ಸರ್, ಇವತ್ತಿಗೆ ಒಂದು ತಿಂಗಳಾಯ್ತು.
ಒಂದು ತಿಂಗಳ ಹಿಂದಿನ ಒಂದು ಅಂಕಿಅಂಶ ಕೊಡ್ತೀರಾ ತಾವು?
ಕೊಡ್ತೇನೆ ಸರ್. ಸರ್, ನಮ್ಮದು ಒಟ್ಟು ಡಿಮ್ಯಾಂಡ್ ಬಂದು, ಯಾವುದು ಆಸ್ತಿ ತೆರಿಗೆ ಬಂದು 8,14,39,000 ಸರ್, 2024-25.
ನಾನು ಒಂದು ತಿಂಗಳ ಹಿಂದಿನ ಕತೆ ಕೇಳ್ತಾ ಇದ್ದೀನಿ.
ಅಲ್ಲ, ಕಲೆಕ್ಷನ್ಸ್ ನಾನು ಟೋಟಲ್ ಡಿಮ್ಯಾಂಡ್ ಹೇಳಿ ಕಲೆಕ್ಷನ್ ಬಗ್ಗೆ ಹೇಳ್ತೀನಿ.
ನಾನು ಒಂದು ತಿಂಗಳ ಹಿಂದಿನ ಕತೆ ಮಾತ್ರ ಹೇಳ್ತೀನಿ, ಅಷ್ಟು ಮಾತ್ರ ಹೇಳಿ.
ಸರ್, ಒಂದು ತಿಂಗಳಿಂದ ನಾವು 56,51,000 ರೂಪಾಯಿ ಕಲೆಕ್ಟ್ ಮಾಡಿದ್ದೀವಿ ಆಸ್ತಿ ತೆರಿಗೆ.
ಈಗ ಪ್ರೆಸೆಂಟ್?
ಇದು ಲಾಸ್ಟ್ ನಾವು ನವೆಂಬರ್ 30 ಎತ್ತಿಗೆ ಕಲೆಕ್ಷನ್ ಮಾಡಿರೋದು.
ಪ್ರೆಸೆಂಟ್.
ಈಗ ಪ್ರೆಸೆಂಟ್ ನಮ್ಮ ಕಲೆಕ್ಷನ್ಸ್ ಇದೆ. 15 ದಿನದ್ದು, ಈ 15 ದಿನದ್ದು ತಮಗೆ ಬೇಕಾಗಿದ್ದು. ಒಂದು ನಿಮಿಷ ಸರ್, ಕೊಡಿಸಿ. 186 ಇದೆ ಸರ್, 186 ಇದೆ ಸರ್, ನಮ್ಮ ಹತ್ರ ಇದೆ, ಮಾಹಿತಿ ಇದೆ.
ಮಾಹಿತಿ ಇದೆ ಸರ್.
ಆಸ್ಪತ್ರೆಗಳು ಮತ್ತೆ ಕ್ಲಿನಿಕ್ಗಳು ಟೋಟಲ್ 180, ಕ್ಲಿನಿಕ್ಸ್ ಸೇರಿ ಸರ್.
ಅದೆಲ್ಲ ಕರೆಕ್ಟ್ ಆಗಿ ನೀವು ಕಂದಾಯ ವಸೂಲಿ ಮಾಡ್ತಾ ಇದ್ದೀರಾ?
ಸರ್, ಆಲ್ಮೋಸ್ಟ್ ಎಲ್ಲಾ ಕಡೆ ನಾವು ವಸೂಲಿ.
ಆಲ್ಮೋಸ್ಟ್ ಅಲ್ಲ ಸರ್, ಎಷ್ಟು ಮಾಡಿದ್ದೀರಿ?
ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ ಸರ್. ಇಂಡಿವಿಜುವಲ್ ಆಗಿ ಮಾಹಿತಿ ತಗೊಂಡು ಕೊಡ್ತೀವಿ, ಎಷ್ಟೆಷ್ಟು ವಸೂಲಿ ಆಗಿದೆ.
ಕೊಡಬೇಕು.
ಕೊಡ್ತೀವಿ ಸರ್.
ನಾವು ಕೊಡ್ತೀವಿ ಅಲ್ಲ.
ಅಲ್ಲ, ಮಾಹಿತಿ ಕೊಡ್ತೀವಿ ಸರ್, ನಮ್ಗೆ ಕೊಡ್ತೀವಿ.
ಕಾಲೇಜಸ್ ಎಷ್ಟಿದೆ ಸರ್ ಕೋಲಾರ ನಗರದಲ್ಲಿ?
ಸರ್, 60 ಕಾಲೇಜಸ್, ಪ್ರೈವೇಟ್ ಕಾಲೇಜ್ ಮತ್ತೆ ಶಾಲೆಗಳು ಸರ್ 60 ಇದೆ ಸರ್ ನಮ್ಮಲ್ಲಿ.
ಸರ್?
60 ಇದೆ ಸರ್.
ಸೂಪರ್ ಮಾರ್ಕೆಟ್ ಎಷ್ಟಿದೆ?
ಸರ್, ಸೂಪರ್ ಮಾರ್ಕೆಟ್ಸ್ ನಮ್ಮಲ್ಲಿ, ಒಂದು ನಿಮಿಷ ಸರ್, 15 ಇದೆ ಸರ್.
15.
15, 15, 15, 15.
ಸರ್? ಸರ್ಕಾರಿ ಇಲಾಖೆಗಳು, ಖಾಸಗಿ ಮತ್ತು ಆಸ್ತಿಗಳ ತೆರಿಗೆ ಎಷ್ಟಿದೆ ಸರ್?
ಸರ್, ಒಟ್ಟು ತೆರಿಗೆ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ. ಟೋಟಲ್ ನಮ್ದು 17 ಪ್ರಾಪರ್ಟೀಸ್ ಬರುತ್ತೆ ಸರ್. 17 ಇಲಾಖೆಗಳ ಪ್ರಾಪರ್ಟೀಸ್ ನಮಗೆ ಟ್ಯಾಕ್ಸ್ ಪೇ ಆಗ್ತಾ ಇದೆ ಸರ್.
ಈಗ ನ್ಯಾಯಾಧೀಶರು ವಸತಿ ಗೃಹಗಳು ನಮಗೆ ಕಲೆಕ್ಷನ್ಗೆ ಎಲಿಜಿಬಲ್ ಅಲ್ಲ?
ಹೌದು ಸರ್, ಹೌದು ಸರ್.
ಆ ಸಹಾಯಕ ನಮ್ಮ ಎಸಿ ಅವರು ನಾನು
ವಸತಿ ಗೃಹಗಳು.
ಅದೇ ನಾನು ಒಂದು ನಿಮಿಷ ಹೇಳ್ತೀನಿ. ಅದ್ರಲ್ಲಿ ಯಾವ್ದಿಲ್ಲ ಅಂತ ತಮಗೆ ಹೇಳ್ಬಿಟ್ರೆ ನನಗೂ ಒಂಥರ. ಜಿಲ್ಲಾಧಿಕಾರಿಗಳು ಕೋಲಾರ ವಸತಿ ಗೃಹ ಇದೆ ಅಲ್ವಾ ಸರ್?
ಇದೆ ಸರ್.
ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕೋಲಾರ.
ಸರ್, ವಸತಿ ಗೃಹಗಳದ್ದು ಎಲ್ಲಾ ವಸತಿ ಗೃಹಗಳು ಇರುತ್ತೆ ಸರ್. ಗೌರ್ಮೆಂಟ್ ಆಫೀಸರ್ಸ್ ಎಕ್ಸಾಮ್ಷನ್ ಇರುತ್ತೆ ಸರ್.
ಸರ್, ಈ ಜಿಲ್ಲಾ ಆರೋಗ್ಯಾಧಿಕಾರಿಗಳು SNR ಆಸ್ಪತ್ರೆ?
ಜಿಲ್ಲಾ ಆರೋಗ್ಯಾಧಿಕಾರಿಗಳು ವಸತಿ ಗೃಹ ಕಲೆಕ್ಟ್ ಮಾಡ್ಬೇಕು ಸರ್, ಬಟ್ ಆಸ್ಪತ್ರೆಗಿಲ್ಲ ಸರ್.
ಈಗ ETCM ಹೆಂಗೆ ಅದು?
ETCM total collection ಮಾಡ್ಬೇಕು ಸರ್, ಅದು ಪ್ರೈವೇಟ್ ಸಂಸ್ಥೆ.
ಹಾ ಹಾ ಮಾಡಿದ್ದೀರಾ ಸರ್ ನೀವು?
ಕಲೆಕ್ಷನ್ ಆಗಿದೆ ಸರ್. Tax verification RI, ಒಂದು ನಿಮಿಷ ದಯವಿಟ್ಟು.
ಅದೇ ಅದನ್ನ ಕೇಳ್ತಾ ಇದ್ದೀನಿ. ನಂಬರ್ಸ್
ಮಾಹಿತಿ, ಅದು ಮಾಹಿತಿ ತಗೊಂಬನ್ನಿ ಅದು. ಒಂದು ನಿಮಿಷ ಸರ್, ಮಾಹಿತಿ ಕೊಡ್ತೀವಿ.
ಸರ್, ಅದು ರೆಡಿ ಇಟ್ಕೊಬೇಕು.
ಖಂಡಿತ ಸರ್.
ನಾನು ಅಧ್ಯಕ್ಷ ಬೇಜಾರು ಮಾಡ್ಕೊಂಡು ನಂಬರ್ ಮಾತಾಡ್ತಾರೆ.
ಇಲ್ಲ ಸರ್, ಇಲ್ಲ, ನಿಮಗೆ 10 ನಿಮಿಷದಲ್ಲಿ ಮಾಹಿತಿ ಕೊಡಿಸ್ತೀವಿ ಅದ್ರ ಬಗ್ಗೆ.
ಅಧ್ಯಕ್ಷ ಖುಷಿಯಾಗಿದ್ರೆ ನಮ್ಗೆ.
ಸರ್, ಅದು ಪ್ರೈವೇಟ್ ಆಸ್ಪತ್ರೆ, ಅದಕ್ಕೆ ನಾವು ಟ್ಯಾಕ್ಸ್ ಏನು ಎಕ್ಸೆಂಪ್ಷನ್ ಬರೋದಿಲ್ಲ. ಏನ್ ಟ್ಯಾಕ್ಸ್ ಬರುತ್ತೋ ಆ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಬೇಕು ಸರ್.
ಈಗ ಈ ಪೊಲೀಸರು ವಸತಿ ಗೃಹಗಳು
ಬರ್ತಾ ಇದೆ ಸರ್, ಟ್ಯಾಕ್ಸ್ ಬರ್ತಾ ಇದೆ.
ಸರ್. ಈಗ ದೇವರಾಜ ಅರಸ್ ಎಜುಕೇಶನ್ ಅಂಡ್ ಟ್ರಸ್ಟ್ ಎಷ್ಟಿದೆ ಸರ್?
ಸರ್, ದೇವರಾಜ್ ಅರಸ್ ಎಜುಕೇಶನ್ ಟ್ರಸ್ಟ್ಗೆ ಇಲ್ಲಿ ಒಂದು ಅದರಲ್ಲಿ ನಾವು ತಮ್ಮ ಸಭೆಗೆ ಏನ್ ಗಮನಕ್ಕೆ ತರ್ತಾ ಇದೀವಿ ಅಂದ್ರೆ, ಮೊದಲು ಏನ್ ಟ್ಯಾಕ್ಸ್ ವಸೂಲಿ ಮಾಡ್ತಾ ಇದ್ರು ಅದೊಂದು ಡಿಫರೆನ್ಸ್ ಅಮೌಂಟ್ ಪಾವತಿ ಆಗ್ಬೇಕು ಅಂತ ಹೇಳಿ 11 ಕೋಟಿ ರೂಪಾಯಿಗೆ ಇಲ್ಲಿ ಡಿಮ್ಯಾಂಡ್ ರೈಸ್ ಮಾಡಿಕೊಟ್ಟಿದ್ದಾರೆ ಸರ್.
ಇಲ್ಲ ಸರ್, 12,57,23,687 ಅಂತ.
ಹೌದು ಸರ್, ಡಿಮ್ಯಾಂಡ್ ರೈಸ್ ಮಾಡಿಕೊಟ್ಟಿದ್ದಾರೆ. ಲಾಸ್ಟ್ ಇಲ್ಲಿ ಏಪ್ರಿಲ್ ತಿಂಗಳಲ್ಲಿ 25 ಲಕ್ಷ ರೂಪಾಯಿದವರು ನಮ್ಗೆ ತೆರಿಗೆ ಪಾವತಿಸಿರೋ ಬಗ್ಗೆ ನಮ್ಮಲ್ಲಿ ಮಾಹಿತಿ ಇದೆ ಸರ್. ಆಗ ಬೇರೆ ಯಾರಿಗೋ ಇದ್ರು, ನಾನು ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಹೇಳಿ. ಇನ್ನು ಮಿಕ್ಕಿದ್ದು ಏನಿದೆ ಅದನ್ನ ನಾವು ಪೌರಾಯುಕ್ತರು ಮತ್ತೆ ನಮ್ಮ ಅಧ್ಯಕ್ಷ ಎಲ್ಲ ಚರ್ಚೆ ಮಾಡೋದ್ರೆ
ನಮ್ಗೆ ಇದಿದೆ
ಲಕ್ಷ್ಮಿ ಆಸ್ಪತ್ರೆ, ವಿವೇಕ
ಪಟೇಲ್ ಅಂಗಡಿ ಅವೆಲ್ಲ ತಾವು ಬರ್ತಾ ಇದೆ.
ಸರ್, ಅದೆಲ್ಲ ಟ್ಯಾಕ್ಸ್ ಬಗ್ಗೆ ನಿಮ್ಗೆ ಕ್ರೋಢೀಕೃತ ಮಾಹಿತಿ ನಾನು ಕೊಡ್ತೀನಿ. ಟ್ಯಾಕ್ಸಸ್ ಕಟ್ಟಿದ್ದಾರೆ ಸರ್, ಕಟ್ಟಿದ್ದಾರೆ. ಬಟ್ ಏನ್ ಕಟ್ಟಿ
ನಾನು ಹೇಳ್ತೀನಿ, ಕಟ್ಟಿಲ್ಲ.
ಅದನ್ನ ಕ್ರಾಸ್ ವೆರಿಫಿಕೇಶನ್ ಮಾಡಿ ನಿಮಗೆ ಮಾಹಿತಿ ಕೊಡ್ತೀವಿ ಸರ್.
ಹೌದು, ಇವಾಗ ಮಾಹಿತಿ ಕೊಡ್ತೀರಲ್ಲ ಸರ್, ಕೊಡ್ಬೇಕಾಗಿತ್ತು ಇವಾಗ.
ಮಾಹಿತಿ ಕೊಡ್ತೀವಿ ಕ್ರಾಸ್ ವೆರಿಫಿಕೇಶನ್. ಹಾ ಸರ್.
ಹಾ, ಕೊಡ್ತೀರಿ ಅಂತ ಹೇಳ್ತಾ ಇದ್ದೀರಿ, ಇರ್ಲಿ.
ಸರ್, ಅಲ್ಲ, ಪ್ರತಿಯೊಂದು ನಮ್ಮ ಬಿಲ್ ಕಲೆಕ್ಟರ್ಸ್ ಹತ್ರ ಮಾಹಿತಿ ಇರುತ್ತೆ, ನಾವು ಮಾಹಿತಿ ಕಲೆಕ್ಟ್ ಮಾಡಿಕೊಡ್ತೇವೆ
ನೋಡಿ ಮಿಸ್ಟರ್ ರೆವಿನ್ಯೂ ಆಫೀಸರ್ ಅವರೇ, ದಯವಿಟ್ಟು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಾನು ಕೊಡ್ತೀನಿ ಅಂತಂದ್ರೆ ಮಾತಾಡ.
ಸರ್. ಆಯ್ತು ಸರ್, ಸರಿ ಸರ್.
ಇನ್ನು ಜಾಸ್ತಿ ನರ್ಸಿಂಗ್ ಹೋಮ್ಸ್ ಇದ್ದಾವೆ ನನ್ನ ಹತ್ರ ಲಿಸ್ಟು ಜಾಸ್ತಿ ಇದ್ದಾವೆ, ಕ್ಲಿನಿಕ್ಸ್ ಇದ್ದಾವೆ, ಯಾವುದು ಕಟ್ಟಿಲ್ಲ. ಕಾಲೇಜಸ್ ಯಾವ್ದು ಕಟ್ಟಿಲ್ಲ ಅಂತ ನಾನು ಹೇಳಿದ ಅವ್ರಿಗೆ ಇಲ್ಲಿ ಸಭೆಯಲ್ಲಿ ಪತ್ರಕರ್ತರ ಮುಂದೆ ಕಟ್ಟಿಲ್ಲ. ಅವರು ಪೌರಾಯುಕ್ತರು ಮೊನ್ನೆ ಮೀಟಿಂಗ್ ಅಲ್ಲಿ ಸ್ಟ್ರಿಕ್ಟ್ ಆಗಿ ಹೇಳಿದ್ಮೇಲೆ ನಡೆದಂತ ಒಂದು ಕಾರ್ಯವೈಖರಿಯಲ್ಲಿ ಮೆಚ್ಚುಗೆ ಇದೆ. ತದನಂತರ ಏನಾಗ್ತದೆ ನಮಗೆ ಗೊತ್ತಿಲ್ಲ ನಿಜವಾಗ್ಲೂ. ಮತ್ತೆ ಇದನ್ನು ಯಾರು ಹೇಳ್ತಾರೋ ಗೊತ್ತಿಲ್ಲ ನನಗೆ ಪೌರಾಯುಕ್ತ ತಗೊಳ್ಳಲ್ಲ ಟ್ರೀಟ್ಮೆಂಟ್. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಪಬ್ಲಿಕ್ ರೆಸ್ಪಾನ್ಸಿಬಿಲಿಟೀಸ್ ಇರೋದ್ರಿಂದ ಕೇಳ್ತಾ ಇದ್ದೀನಿ. ನಾನು ಒಂದು ಹಾಸ್ಪಿಟಲ್ ಹೋದ್ರೆ ನಾನು ಫ್ರೀಯಾಗಿ ಯಾರು ನನ್ನನ್ನ ಟ್ರೀಟ್ ಮಾಡಲ್ಲ. ನೀವಿಲ್ಲಿ ಆರೋಗ್ಯಕ್ಕೋಸ್ಕರ ದಂಡ ವಿಧಿಸ್ತೀರಲ್ಲ, ನಾನು ಯಾಕೆ ಹೋಗ್ತೀರಿ?
ಸರ್, ಇದು ಸರ್ಕಾರಿ ಸ್ವಾಮ್ಯದ ಒಂದು ಇದಕ್ಕೆ ಹೋಗುತ್ತೆ ಸರ್, ಆಸ್ಪತ್ರೆಗೆ.
ಸರ್, ಅದು ಸರ್ಕಾರದ ಮಾಹಿತಿ ಆಲ್ ಓವರ್ ಸ್ಟೇಟ್ ಅದು ಆಗಿರುತ್ತೆ.
ನೀವು ಹಂಗಾರೆ ಸರ್ಕಾರದ ಖಜಾನೆ ಕಳಿಸ್ತೀರಿ.
ಹೌದು sir.
Health, library plus road, ಈ ಮೂರಕ್ಕೂ ಸೆಸ್ಗಳು ಕಲೆಕ್ಟ್ ಮಾಡ್ತಾ ಎಸ್ಕ್ರೋ ಅಕೌಂಟ್.
ಬೇಕರಿ.
ಆ ಬೇಕರಿ.
ಈ ಭಿಕ್ಷುಕರದ್ದು ಅದು ಎಲ್ಲಿ
ಅದು ನಮ್ಮ ಅಕೌಂಟ್ ಬರೋದೇ ಇಲ್ಲ ಸರ್. ಅದಕ್ಕೆ ಸಪರೇಟ್ ಅಕೌಂಟ್ ಇರುತ್ತೆ. ಅದಕ್ಕೆ ಸರ್ಕಾರದ ಒಂದು ಹೆಡ್ ಆಫ್ ಅಕೌಂಟ್ ಇದೆ, ಅದನ್ನ ಜಮಾ ಮಾಡ್ತೀವಿ.
ಭಿಕ್ಷುಕರಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿ ನಗರ ವ್ಯಾಪ್ತಿಯಲ್ಲಿ?
ಜಿಲ್ಲೆಯಲ್ಲಿ ಒಂದು ಇರುತ್ತೆ ಸರ್.
ಇಲ್ಲ ಸರ್, ನಾನು ಯಾರು ಕೋಲಾರ ಒಂದು ಟೌನ್ ಪ್ರಾಪರ್ ಇದರಲ್ಲಿ ಕೇಳ್ತಾ ಇದ್ದೀನಿ. ಎಲ್ಲಿ?
ನಗರದಲ್ಲಿ ರಾಜೇಶ್ವರಿ ಮಾಹಿತಿ ನಿಮಗೆ ಬರ್ತಲ್ಲ, ಬನ್ನಿ.
ಬೇಡ. ಎಲೆಕ್ಟ್ರಾನಿಕ್ ಅಲ್ಲಿ ನಡ್ತಾ ಇದೆ ಕ್ಯಾಮ್ರಾ.
ರಿಯಾಕ್ಟ್.
ಟ್ಯಾಕ್ಸ್ ಎಲ್ಲ ಹೋಗುತ್ತೆ ಅಂತಲ್ಲ, ಭಿಕ್ಷುಕರಿಗೆ ಒಂದು ವಸತಿ ಕೇಂದ್ರ ಇರುತ್ತೆ, ಆ ಕೇಂದ್ರ ಇದೆ. ಇಲ್ಲ, ಇಲ್ಲ, ಇಲ್ಲ,
ಭಿಕ್ಷುಕರು ಆಯ್ತಲ್ಲ, ಈ ಕೇಂದ್ರ ಮೇಲೆ ಇಟ್ಕೊಂಡು ಹಾಕ್ತಾರಲ್ಲ, ಅದನ್ನ ಕೇಳ್ತಾ ಇರೋದು.
ಈಗ ಅದು 10 ವರ್ಷದಿಂದ ಅನುದಾನ ಬಂದಿದೆ. ನಮ್ಗೆ ಜಾಗ ಕೊಡಿ ಕಟ್ತೀರಿ ಅಂತ ಸಮಾಜ ಮತ್ತು ಕಲ್ಯಾಣ ಇಲಾಖೆಯಿಂದ. ನಾವು ಜಾಗ ಕೊಟ್ಟಿಲ್ಲ, ಅವ್ರು ಕಟ್ಟಿಲ್ಲ. ಒಂದು 100, 500 ಜಾಗ ಕೇಳಿದ್ವಿ. ನಾಲ್ಕು ಹಾಕಿಬಿಟ್ಟು ಎಲ್ಲಿ ಭಿಕ್ಷುಕರಿದ್ದಾರೆ, ರಾತ್ರಿ ಅವ್ರು ಅಲ್ಲಿ ಮಲ್ಕೊಬೇಕು, ಅಲ್ಲಿ ಊಟ ಹಾಕ್ತಾರೆ. ಆ ಥರ ಸಿಸ್ಟಮ್ ಇದೆ, ಅದು ಸರ್ಕಾರ ಮಾಡಿದೆ.
ಅದೆಲ್ಲ ಸರ್, ಈಗ ಭಿಕ್ಷುಕರ ಟೆಂಪರರಿ ಇಟ್ಕೊಂಡು ಹೋದ್ರಲ್ಲ, ಅವ್ರು ಎಲ್ಲ ಹಾಕಿದ್ರು ಅವ್ರನ್ನೆಲ್ಲ.
ಅದು ನಿರ್ಗತಿಕರ ಕೇಂದ್ರ ಬೇರೆಯವರು ಅಲ್ಲಿ ಅವರು ನಿರ್ಗತಿಕರು ಅಂದ್ರೆ ಯಾರು, ಅವ್ರು ಏನು ಸ್ವಲ್ಪ ಅಮಾಯಕರು ಇದು ಅಂತ ಎಲ್ಲ ಓಡ್ಕೊಂಡ್ಬಿಡ್ತಾರೆ.
ಮತ್ತೆ ಸರ್, ಇದು ನಮ್ಗೆ ಇದಪ್ಪ.
ಇಲ್ಲ ಸರ್.
ಲಕ್ಷ ಸರ್, 3 ಕೋಟಿ 20 ಲಕ್ಷ. ಚಿಕ್ಕಬಳ್ಳಾಪುರ ರಸ್ತೆ ನಮಗೆ ಅಭಿವೃದ್ಧಿ ಪಡಿಸೋದಕ್ಕೆ ಒಂದು ಕೊಟ್ಟಿದ್ದಾರೆ ಸರ್. ಈಗ ಅದು DC tender ಆಗಿದೆ. ಎರಡನೇದು, ಈಗ ನಾವು bus stand, civil bus stand, ಇದೇ ಇಲಾಖೆ ಸರ್, ಸಾರಿಗೆ ಇಲಾಖೆ, ಸಾರಿಗೆ ಇಲಾಖೆಯಿಂದ. ಎರಡನೇದು, ನಾವು ಸಿವಿಲ್ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಪಡಿಸೋದಕ್ಕೆ 5 ಕೋಟಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದರದ್ದು DPR ready ಆಗ್ತಾ ಇದೆ ಸರ್. ಇದು ಎರಡೂ ಆ ಒಂದು ಅನುದಾನದಿಂದ ಕೊಡ್ತಿದ್ದಾರೆ ಸರ್.
ಆಮೇಲೆ ದಯಮಾಡಿ ಅದ್ರ ಜೊತೆಗೆ ಸಿಟಿ ಬಸ್ ವ್ಯವಸ್ಥೆ ಮಾಡಿಸ್ಬೇಕು.
ಇದೆ ಇದೆ ಇದೆ. ಆಕ್ಚುಲಿ ಯಾಕೆ ನಗರ ಸಾರಿಗೆ ಕರ ಅಂದ್ರೆ ಏನು ಅಂದ್ರೆ, ಸಿಟಿ ಬಸ್ ನೀವೇ BMTC, KMTC ಅಂತ ಇದೆಯೋ, ಅದು ನಮ್ಮ ಸಂಘಟನೆ ವ್ಯಾಪ್ತಿಯಿಂದ ಬೆಂಗಳೂರು ನಗರದ್ದು ಒಂದು ದಿನ ಅಲ್ಲಾಡ್ತಕ್ಕಂಥ ಒಂದು ಬಸ್ನ ಹಾಕ್ಬೇಕು. ಇದು ಯಾವಾಗ ಆಯ್ತು ಅಂದ್ರೆ, ಒಂದು ವರ್ಷದಿಂದನೋ 2-3 ವರ್ಷದಿಂದನೋ ಮೂರು ಸತಿ ಎರಡು ಸತಿ ಹೋರಾಟ ಮಾಡಿ ಆಮೇಲೆ ಏನಾಯ್ತು ಬಂದಿಲ್ಲ. ಅದು ಇದು ಸತ್ಯ ಮಾಡಬೇಕಿದು.